ಮದುವೆ ಆರಂಭವಲ್ಲ, ಒಂದು ನಿಶ್ಚಿತತೆ. ಶ್ರಾವಣದ ಮಳೆ ಮೃದುವಾಗಿ ಸುರಿಯುತ್ತಿದ್ದ ದಿನ. ಮದುವೆಯ ಮಂಟಪದ ಸುತ್ತ ಬೆಳ್ಳಿ ಹನಿಗಳಂತೆ ಮಳೆ ಬೀಳುತ್ತಿತ್ತು. ಮಂಗಳವಾದ್ಯಗಳ ಶಬ್ದ, ಮಂತ್ರಗಳ ಘೋಷ, ಜನರ ನಗು ಎಲ್ಲವೂ ಇದ್ದರೂ ಅನನ್ಯಳ ಹೃದಯ ಮಾತ್ರ ಶಾಂತವಾಗಿರಲಿಲ್ಲ. ಕನ್ನಡಿಯ ಮುಂದೆ ಕುಳಿತಿದ್ದ ಅವಳ ಮುಖ ಸುಂದರವಾಗಿತ್ತು. ಆದರೆ ಕಣ್ಣಲ್ಲಿ ಪ್ರಶ್ನೆಗಳ ಸಾಗರ. ಇದು ಕನಸಿನ ಮದುವೆಯಲ್ಲ, ಇದು ಕುಟುಂಬಗಳ ನಿರ್ಧಾರ. ಅವಳು ಅದ್ವೈತನನ್ನು ನೋಡಿದ್ದು ಎರಡು ಬಾರಿ ಮಾತ್ರ. ಮಾತನಾಡಿದ್ದು ಕೆಲವೇ ನಿಮಿಷಗಳು. ಇನ್ನು ಒಬ್ಬರಿಗೊಬ್ಬರು ಅಪರಿಚಿತರು. ಅವಳೊಳಗೆ ನೂರಾರು ಪ್ರಶ್ನೆಗಳು. ನಮ್ಮ ನಡುವೆ ಪ್ರೀತಿ ಹುಟ್ಟುತ್ತಾ ಎಂಬ ಪ್ರಶ್ನೆಗಿಂತ ದೊಡ್ಡದಾಗಿ, ಪ್ರೀತಿ ಹುಟ್ಟದೇ ಇದ್ದರೆ ಎಂಬ ಭಯ ಅವಳನ್ನು ಕಾಡುತ್ತಿತ್ತು. ಮಂಗಳಸೂತ್ರ ಕಟ್ಟುವ ಕ್ಷಣದಲ್ಲಿ ಅದ್ವೈತ್ನ ಕೈ ನಡುಗಿತ್ತು. ಆ ನಡುಕ ಅನನ್ಯಳ ಕಣ್ಣಿಗೆ ಬಿತ್ತು. ಅವನು ಸಹ ತನ್ನೊಳಗೆ ಭಾರ ಹೊತ್ತುಕೊಂಡಿದ್ದಾನೆ ಎಂಬ ಅನುಭವ ಅವಳಿಗೆ ಆಯಿತು. ಆ ಕ್ಷಣದಿಂದ ಅವರಿಬ್ಬರ ಬದುಕು ಒಂದಾಗಿ ಕಟ್ಟಲ್ಪಟ್ಟಿತ್ತು. ಪ್ರೀತಿ ಇಲ್ಲದಿದ್ದರೂ ಹೊಣೆಗಾರಿಕೆಯಿಂದ. ಹೊಸ ಮನೆ, ಹಳೆಯ ಮೌನ. ಅದ್ವೈತ್ನ ಮನೆ ದೊಡ್ಡದಿತ್ತು, ಸುಸಜ್ಜಿತವಾಗಿತ್ತು. ಆದರೆ ಅನನ್ಯಳಿಗೆ ಅದು ಅಪರಿಚಿತ ಲೋಕವಾಗಿ ಬಿಟ್ಟಿತ್ತು. ಮನೆಯೊಳಗೆ ತಾಯಿ ತಂದೆ ಇರಲಿಲ್ಲ. ಅದ್ವೈತ್ ಒಬ್ಬನೇ ಇರುತ್ತಿದ್ದ. ಅವನು ಕೆಲಸದ ಒತ್ತಡದಲ್ಲಿ ಇರುತ್ತಿದ್ದನು. ಮಾತಿಲ್ಲದ ದಿನಗಳು. ರಾತ್ರಿ ಇಬ್ಬರು ಒಂದೇ ಕೋಣೆಯಲ್ಲಿ ಇದ್ದರು. ಮನಸ್ಸುಗಳು ಬೇರೆ ಬೇರೆಯಾಗಿದ್ದವು. ಈಗ ಮದುವೆ ಆದರೂ ಇಬ್ಬರು ಮಾತಾಡುತ್ತಿರಲಿಲ್ಲ. ಅನನ್ಯ ಮಾತಾಡಲು ಪ್ರಯತ್ನಿಸಿದರೂ ಅದ್ವೈತ್ ಅವಳೊಂದಿಗೆ ಮಾತನಾಡುತ್ತಿರಲಿಲ್ಲ. ಅವನು ಯಾವಾಗಲೂ ಒಂದು ಚಿಂತೆಯಲ್ಲಿ ಇರುತ್ತಿದ್ದ ಹಾಗೆ ಕಾಣುತ್ತಿದ್ದನು. ತನ್ನೊಳಗೆ ಏನೋ ಮುಚ್ಚಿಕೊಂಡಿದ್ದ. ಅನನ್ಯ ಆ ಮೌನವನ್ನು ಒಡೆಯಲು ಪ್ರಯತ್ನಿಸಿದರೂ ಅವನು ಶಾಂತವಾಗಿ ದೂರ ಉಳಿಯುತ್ತಿದ್ದ. ಮದುವೆಯ ಮೊದಲ ತಿಂಗಳು ಹಾಗೆಯೇ ಹೋದವು. ಮೌನ, ಶಿಷ್ಟಾಚಾರ, ಕರ್ತವ್ಯ ಎಂಬುದರಲ್ಲೇ ಕಳೆದವು. ಅದ್ವೈತ್ನ ಫೋನ್ ಯಾವತ್ತೂ ಲಾಕ್ ಮಾಡಿ ಇಡುತ್ತಿದ್ದ. ರಾತ್ರಿ ತಡವಾಗಿ ಕರೆಗಳು ಬರುತ್ತಿದ್ದವು. ಬಾಲ್ಕನಿಯಲ್ಲಿ ನಿಂತು ಮೃದುವಾಗಿ ಮಾತನಾಡುವುದು. ಇದನ್ನು ನೋಡಿ ಅನನ್ಯಳ ಮನಸ್ಸಿನಲ್ಲಿ ಅನುಮಾನದ ಮೊಳಕೆಯೊಡೆಯಿತು. ಇವರು ಯಾರ ಜೊತೆ ಇಷ್ಟು ಮಾತಾಡುತ್ತಾರೆ ಅಂತ. ಹೀಗೆ ಒಂದು ದಿನ ಅವನು ಮನೆಗೆ ಬರಲೇ ಇಲ್ಲ. ಅವನಿಗೆ ಕಾಲ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಅಂತ ಬರುತ್ತಿತ್ತು. ಈಗ ಅವಳ ಹೃದಯ ಬಡಿತ ಮತ್ತಷ್ಟು ವೇಗವಾಗುತ್ತಿತ್ತು. ಹಾಗೆ ಅವನ ವೇಟ್ ಮಾಡ್ತಾ ಹಾಲಲ್ಲಿ ಕುಳಿತಿದ್ದಳು. ಅವನು ರಾತ್ರಿ ತಡವಾಗಿ ಮನೆಗೆ ಬಂದಾಗ ಅವನ ಕಣ್ಣು ಕೆಂಪಾಗಿತ್ತು. ಏನಾಯಿತು ಎಂದು ಅನನ್ಯ ಕೇಳಿದಾಗ, ಏನಿಲ್ಲ, ಆಫೀಸ್ ಟೆನ್ಷನ್ ಎಂದು ಹೇಳಿ ತಪ್ಪಿಸಿಕೊಂಡ. ಅವನ ಆ ಉತ್ತರ ಕೇಳಿ ಅವಳ ಅನುಮಾನವನ್ನು ಇನ್ನಷ್ಟು ಗಟ್ಟಿಗೊಳಿಸಿತ್ತು. ಮೌನದೊಳಗಿನ ಪ್ರೀತಿ. ಅನುಮಾನಗಳ ನಡುವೆಯೂ ಅದ್ವೈತ್ ಅವಳನ್ನು ಕಾಳಜಿ ತೋರಿಸುತ್ತಿದ್ದ.
ಒಮ್ಮೆ ಅನನ್ಯ ಅಸ್ವಸ್ಥಳಾಗಿದ್ದಾಗ ಅವನು ಮೌನವಾಗಿ ಔಷಧ ತಂದುಕೊಡುವುದು, ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದು, ಅವಳ ಕೇರ್ ತುಂಬ ಮಾಡಿದ್ದ. ಊಟ ಮಾಡದೇ ಇದ್ದರೆ ತಟ್ಟೆ ಮುಂದೆ ಇಟ್ಟು ಅವಳು ತಿನ್ನುವವರೆಗೆ ಬಿಡುತ್ತಿರಲಿಲ್ಲ. ಪ್ರೀತಿಯ ಮಾತುಗಳಿಲ್ಲದಿದ್ದರೂ ಕರ್ತವ್ಯಗಳಲ್ಲಿ ಪ್ರೀತಿ ಇತ್ತು. ಅವನ ಮೌನದಲ್ಲೊಂದು ನೋವಿತ್ತು. ಅವಳು ಅದನ್ನು ಅನುಭವಿಸತೊಡಗಿದಳು. ಒಂದು ದಿನ ಅಂಚೆ ಮೂಲಕ ಒಂದು ಕವರ್ ಬಂದಿತ್ತು. ಅದ್ವೈತ್ ಅದನ್ನು ಓದಿ ಹರಿದು ಹಾಕಿದ್ದ. ಆದರೆ ಹರಿದು ಹಾಕುವ ಮೊದಲು ಒಂದು ಹೆಸರು ಅನನ್ಯಳ ಕಣ್ಣಿಗೆ ಬಿದ್ದಿತ್ತು, ಮಾಯಾ ಅಂತ. ಆ ಹೆಸರು ಅವಳ ಮನಸ್ಸಿನಲ್ಲಿ ಬಿರುಗಾಳಿಯಂತೆ ಎದ್ದಿತ್ತು. ಅವನು ತನ್ನ ಜೀವನದಲ್ಲಿ ಇನ್ನೊಬ್ಬಳನ್ನು ಮರೆಮಾಚುತ್ತಿದ್ದಾನ ಅಂತ ಅವಳಲ್ಲಿ ನೂರೆಂಟು ಪ್ರಶ್ನೆಗಳು ಹುಟ್ಟುತ್ತಿದ್ದವು. ಅಂದು ರಾತ್ರಿ ಅನನ್ಯ ಮೌನವಾಗಿ ತುಂಬ ಅತ್ತಳು. ಅದ್ವೈತ್ ಪ್ರತಿ ತಿಂಗಳು ಒಂದು ದಿನ ಹೊರಗೆ ಹೋಗುತ್ತಿದ್ದ. ಮರಳಿ ಬಂದಾಗ ದಣಿವು, ನೋವು ಅಂತ ಹೇಳುತ್ತಿದ್ದ. ಒಂದು ದಿನ ಅನನ್ಯ ಅವನನ್ನು ಹಿಂಬಾಲಿಸಿದಳು. ಅವನು ಹೋದದ್ದು ಒಂದು ಹಳೆಯ ಆಸ್ಪತ್ರೆಗೆ. ಅವಳ ಹೃದಯ ಬಡಿತ ಜೋರಾಯಿತು. ಆಸ್ಪತ್ರೆಯ ಕೋಣೆಯೊಳಗೆ ಅವಳು ನೋಡಿದ್ದು ಆ ದೃಶ್ಯ ಅವಳ ಊಹೆಗೆ ವಿರುದ್ಧವಾಗಿತ್ತು. ಹಾಸಿಗೆಯ ಮೇಲೆ ಮಲಗಿದಳು ಮಾಯಾ. ಅವಳು ಅದ್ವೈತ್ನ ಅಕ್ಕ. ಕಾಯಿಲೆ ಅವಳ ದೇಹವನ್ನೇ ನುಂಗಿಕೊಂಡಿತ್ತು. ಅದ್ವೈತ್ ಮದುವೆಗೆ ಮೊದಲು ತನ್ನ ಅಕ್ಕನ ಜವಾಬ್ದಾರಿಯನ್ನು ಹೊತ್ತಿದ್ದ. ಈಗಲೂ ಆಸ್ಪತ್ರೆಯಲ್ಲಿ ಇಟ್ಟು ಅಕ್ಕನನ್ನು ನೋಡಿಕೊಳ್ಳುತ್ತಿದ್ದ. ಅಲ್ಲಿ ಅವಳ ಟ್ರೀಟ್ಮೆಂಟ್ ನಡೆಯುತ್ತಿತ್ತು. ಆದರೆ ಈ ಸತ್ಯವನ್ನು ಅನನ್ಯಗೆ ಹೇಳಲಿಲ್ಲ. ಈ ವಿಷಯ ಅವಳ ಮನೆಯವರಿಗೆ ಗೊತ್ತಿತ್ತು. ಅನನ್ಯಗೆ ಹೇಳಿದರೆ ಅವಳು ಈ ಮದುವೆ ಮುರಿಯಬಹುದು, ನಿಮ್ಮ ಅಕ್ಕನನ್ನು ನೋಡಿಕೊಳ್ಳಕ್ಕೆ ನನ್ನಿಂದ ಆಗಲ್ಲ ಅಂತ ಹೇಳಬಹುದು. ಇವತ್ತಿಲ್ಲ ನಾಳೆ ಅಕ್ಕಗೆ ಮನೆಗೆ ಕರೆದುಕೊಂಡು ಬರುತ್ತೇನೆ, ಆಮೇಲೆ ಗೊತ್ತಾಗಲಿ ಅವಳಿಗೆ ಅಂತ ಅಂದುಕೊಂಡು ವಿಷಯ ಅವಳಿಂದ ಮುಚ್ಚಿಡುತ್ತಾನೆ. ಅದಕ್ಕೆ ಅವನು ಒಳಗೊಳಗೆ ಅವಳನ್ನು ತುಂಬ ಪ್ರೀತಿ ಮಾಡುತ್ತಾನೆ. ಆದರೆ ಅವಳಿಗೆ ಹೇಳುವುದಿಲ್ಲ. ಏಕೆಂದರೆ ನಾಳೆ ಅವಳಿಗೆ ಅನಿಸಬಾರದು ನನ್ನನ್ನು ಮೋಸ ಮಾಡಿದ್ದಾನೆ ಅಂತ. ವಿಷಯ ತಿಳಿದ ಮೇಲೆ ನನ್ನ ಜೊತೆ ಇದ್ದರೆ ಸರಿ, ಇರಲಿಲ್ಲ ಅಂದರೆ ಅವಳ ಜೀವನ ಅವಳ ಪ್ರಕಾರ ಬದುಕಲಿ ಅಂತ ಅಂದುಕೊಳ್ಳುತ್ತಾನೆ. ಅವಳ ಜೀವನ ನನ್ನ ಬದುಕಿಗೆ ಬಲಿಯಾಗಬಹುದು ಎಂಬ ಭಯ ಅವನಿಗೆ ಇತ್ತು. ಅಂದು ರಾತ್ರಿ ಅನನ್ಯ ತನ್ನ ಅನುಮಾನಗಳನ್ನು ಹೇಳಿದಳು. ಆವಾಗ ಅದ್ವೈತ್ ಮೊದಲ ಬಾರಿ ಅವಳ ಮುಂದೆ ತನ್ನ ಮನದಲ್ಲಿ ಅಡಗಿದ ದುಃಖ, ಅವನ ಅಕ್ಕನ ಬಗ್ಗೆ ಮತ್ತು ಅವನ ಪ್ರೀತಿ ಹೇಳಿ ಅತ್ತನು. ನಾನು ನಿನ್ನ ಬದುಕನ್ನು ಕತ್ತಲೆಗೆ ತಳ್ಳಲು ಬಯಸಲಿಲ್ಲ ಎಂದು ಅವನು ಹೇಳಿದ್ದ. ಆ ಕ್ಷಣದಲ್ಲಿ ಅವರಿಬ್ಬರ ನಡುವಿನ ಮೌನ ಒಡೆದು ಹೋಯಿತು. ಅವಳು ಅವಳ ಮನಸ್ಸಿನ ಮಾತು ಅವನ ಹತ್ರ ಹೇಳಿಕೊಂಡಳು. ಈಗ ಇಬ್ಬರು ತುಂಬ ಅರ್ಥ ಮಾಡಿಕೊಂಡು ಇರುತ್ತಿದ್ದರು. ಅದ್ವೈತ್ ಈಗ ಅನನ್ಯಳನ್ನು ಪ್ರೀತಿಸಲು ಶುರು ಮಾಡಿದ್ದ. ಇವಳಿಗೂ ಅವನ ಮೇಲೆ ಪ್ರೀತಿ ಇತ್ತು. ನಿಧಾನವಾಗಿ ಅರಳಿದ ಪ್ರೀತಿ. ಆ ದಿನದಿಂದ ಮನೆ ಬದಲಾಗತೊಡಗಿತ್ತು. ಮಾತುಗಳು ಹೆಚ್ಚಾದವು. ನಗು ಮರಳಿ ಬಂತು. ಅನನ್ಯ ಮಾಯಳನ್ನು ತನ್ನ ಅಕ್ಕನಂತೆ ನೋಡಿಕೊಂಡಳು. ಅದ್ವೈತ್ ಅನನ್ಯಳಲ್ಲಿ ತನ್ನ ಜೀವನದ ಬೆಳಕನ್ನು ಕಂಡನು.
ಪ್ರೀತಿ ಒತ್ತಾಯದಿಂದ ಹುಟ್ಟಲಿಲ್ಲ, ಅದು ಅರ್ಥ ಮಾಡಿಕೊಳ್ಳುವಿಕೆಯಿಂದ ಅರಳಿತ್ತು. ಒಂದು ಸಂಜೆ ಮಳೆಯ ನಡುವೆ ಬಾಲ್ಕನಿಯಲ್ಲಿ ನಿಂತು ಅನನ್ಯ ಕೇಳಿದಳು, ಈಗ ನನಗೆ ನಿನ್ನ ಹೃದಯದಲ್ಲಿ ಸ್ಥಾನ ಇದೆಯಾ? ಕೇಳುತ್ತಾಳೆ. ಅದ್ವೈತ್ ನಗುತ್ತಾ ಹೇಳಿದ್ದ, ಪ್ರೀತಿ ಮದುವೆಗೆ ಮೊದಲು ಬರಲಿಲ್ಲ, ಆದರೆ ಮದುವೆಯ ನಂತರ ನಿನ್ನ ಜೊತೆ ಬದುಕುತ್ತಾ ಅದು ನನ್ನ ಉಸಿರಾಯಿತು ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಅನನ್ಯಳ ಕಣ್ಣಲ್ಲಿ ಸಂತೋಷದ ಕಣ್ಣೀರು. ಕೆಲವೊಮ್ಮೆ ಪ್ರೀತಿ ಮೊದಲೇ ಬರುವುದಿಲ್ಲ, ಅದು ಜೀವನದ ಜೊತೆ ನಿಧಾನವಾಗಿ ಅರಳುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.